ನೀವು ಮನೆಯಲ್ಲೇ ಕುಳಿತುಕೊಂಡು ಯಾವುದೇ ಸ್ತ್ರೀಯನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಒಂದೇ ಬಾರಿಯಲ್ಲಿ ಅವರನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಬಹುದು. ನೀವು ಮನೆಯಲ್ಲೇ ಕುಳಿತುಕೊಂಡು ಈ ಒಂದು ತಂತ್ರವನ್ನು ಮಾಡಿದರೆ ಸಾಕು. ಅವರು ಹಗಲು ರಾತ್ರಿ ನಿಮ್ಮ ನೆನಪಿನಲ್ಲಿಯೇ ಕೊರಗುತ್ತಾರೆ, ನಿಮ್ಮ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಹುಚ್ಚರಾಗುತ್ತಾರೆ ಸ್ನೇಹಿತರೆ. ಇದು ಒಂದು ಜಗತ್ತಿನ ಶಕ್ತಿಶಾಲಿ ತಂತ್ರವಾಗಿದೆ. ನೀವು ಮನೆಯಲ್ಲೇ ಕುಳಿತುಕೊಂಡು ಕೇವಲ ಒಂದು ಫೋಟೋದಿಂದ ಸ್ತ್ರೀ ವಶೀಕರಣ ಮಾಡಿಕೊಳ್ಳಬಹುದು, ಹಾಗೆಯೇ ಸಂಭೋಗ ವಶೀಕರಣ ಕೂಡ ಮಾಡಿಕೊಳ್ಳಬಹುದು. ವೀಕ್ಷಕರೇ, ನೀವು ಇಷ್ಟಪಟ್ಟ ಸ್ತ್ರೀ ಆಗಲಿ ಅಥವಾ ಮಹಿಳೆಯಾಗಲಿ ಅವರನ್ನು ನಿಮ್ಮ ವಶಕ್ಕೆ ಮಾಡಿಕೊಳ್ಳಬೇಕೆಂದರೆ ಅವರದ ಒಂದು ಫೋಟೋ ಇದ್ದರೆ ಸಾಕು ಸ್ನೇಹಿತರೆ, ಅವರನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಈ ವಿಧಾನಕ್ಕೆ ಯಾವ ಸಾಮಗ್ರಿಗಳ ಅವಶ್ಯಕತೆ ಬೇಕಾಗಿಲ್ಲ. ಕೇವಲ ಒಂದು ಫೋಟೋ ಹಾಗೂ ಒಂದು ಮಂತ್ರವಿದ್ದರೆ ಸಾಕು ಸ್ನೇಹಿತರೆ. ಅವರನ್ನು ನಿಮ್ಮ ಪ್ರೀತಿಯಲ್ಲಿ ಹೇಗೆ ಹುಚ್ಚರನ್ನಾಗಿ ಮಾಡಿಕೊಳ್ಳಬೇಕು ಎಂಬುದನ್ನು ತಿಳಿಸಿಕೊಡುತ್ತೇವೆ. ಹಾಗೆಯೇ ವೀಕ್ಷಕರೇ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ದಾಗಿದ್ದರೆ ಕೇವಲ ಎರಡು ನಿಮಿಷದಲ್ಲಿ ಅವರನ್ನು ನಿಮ್ಮ ಪ್ರೀತಿಯಲ್ಲಿ ಹುಚ್ಚರನ್ನಾಗಿ ಮಾಡಬಹುದು. ಇದು ಒಂದು ಶಕ್ತಿಶಾಲಿ ತಂತ್ರವಾಗಿದೆ. ಇದನ್ನು ಹಲವಾರು ಜನರು ಬಳಸಿದ್ದಾರೆ, ಅದರ ಒಂದು ಒಳ್ಳೆಯ ಲಾಭವನ್ನು ಪಡೆದುಕೊಂಡಿದ್ದಾರೆ. ಈ ತಂತ್ರವನ್ನು ಒಮ್ಮೆ ನೀವು ಮಾಡಿ ನೋಡಿ, ನಿಮಗೂ ಒಂದು ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತದೆ. ಮಾಡಿ ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ. ಈ ವಿಧಾನವನ್ನು ಹೇಗೆ ಮಾಡಬೇಕು ಎಂಬುದನ್ನು ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ನೋಡಿ ಸ್ನೇಹಿತರೆ, ಇದಕ್ಕೆ ಆ ವ್ಯಕ್ತಿಯ ಅಂದರೆ ನೀವು ಇಷ್ಟಪಡುವ ಸ್ತ್ರೀ ಆಗಲಿ ಅಥವಾ ಪುರುಷವಾಗಲಿ ಆ ವ್ಯಕ್ತಿಯ ಒಂದು ಫೋಟೋವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಉದಾಹರಣೆಯಾಗಿ ನಾವು ಒಂದು ಸ್ತ್ರೀಯನ್ನು ಫೋಟೋವನ್ನು ತೆಗೆದುಕೊಂಡಿದ್ದೇವೆ. ಹೀಗೆ ಆ ಸ್ತ್ರೀಯ ಫೋಟೋವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಂತರ ಒಂದು ಮಂತ್ರವನ್ನು ನೀವು ಬರೆದುಕೊಳ್ಳಬೇಕಾಗುತ್ತದೆ. ನೋಡಿ ಸ್ನೇಹಿತರೆ, ಆ ಮಂತ್ರವನ್ನು ನಾವು ಒಂದು ಹಾಳೆಯ ಮೇಲೆ ಬರೆದುಕೊಳ್ಳುತ್ತಿದ್ದೇವೆ. ವೀಕ್ಷಕರೇ, ಈ ವಿಧಾನವನ್ನು ನೀವು ಶನಿವಾರ ದಿನ ಮಾಡಿಕೊಳ್ಳಬೇಕಾಗುತ್ತದೆ. ಯಾವುದೇ ಸಮಯ ಮಾಡಿದರೂ ನಡೆಯುತ್ತದೆ. ಹೀಗೆ ಆ ಮಂತ್ರವನ್ನು ಒಂದು ಹಾಳೆಯ ಮೇಲೆ ಬರೆದುಕೊಳ್ಳಬೇಕಾಗುತ್ತದೆ. ವೀಕ್ಷಕರೇ, ಯಾವ ಲ್ಯಾಂಗ್ವೇಜ್ನಲ್ಲಿ ಬರೆದರೂ ಕೂಡ ನಡೆಯುತ್ತದೆ. ನಾವು ಉದಾಹರಣೆಗಾಗಿ ಈ ಒಂದು ಮಂತ್ರವನ್ನು ಬರೆದುಕೊಳ್ಳುತ್ತಿದ್ದೇವೆ. ನೋಡಿ ವೀಕ್ಷಕರೇ, ಹೀಗೆ ಆ ಮಂತ್ರವನ್ನು ಒಂದು ಹಾಳೆಯ ಮೇಲೆ ಬರೆದುಕೊಳ್ಳಬೇಕಾಗುತ್ತದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಆ ಮಂತ್ರ ಹೇಗಿದೆ: ಓಂ ಹಾಂ ಹುಂ ಆಮುಖಿ ಸಂ ಸಮ್ಮೋಹನಾಯ ಹೈ ಪಟ್ ಸ್ವಾಹ. ಆಮುಖಿ ಜಾಗದಲ್ಲಿ ನೀವು ಇಷ್ಟಪಡುವ ವ್ಯಕ್ತಿ ಅಂದರೆ ಆ ಸ್ತ್ರೀಯ ಹೆಸರನ್ನು ಅಲ್ಲಿ ಬರೆದುಕೊಳ್ಳಬೇಕಾಗುತ್ತದೆ. ನೋಡಿ ವೀಕ್ಷಕರೇ, ಓಂ ಹಾಂ ಹುಂ ಆಮುಖಿ ಸಂ ಸಮ್ಮೋಹನಾಯ ಹೈ ಫಟ್ ಸ್ವಾಹ. ವೀಕ್ಷಕರೇ, ಈ ಮಂತ್ರವನ್ನು ನೀವು ಆ ಫೋಟೋವನ್ನು ನೋಡಿಕೊಳ್ಳುತ್ತಾನೆ ಒಂದು ನೂರ ಎಂಟು ಬಾರಿ ಪಠಿಸಬೇಕಾಗುತ್ತದೆ. ವೀಕ್ಷಕರೇ, ಈ ರೀತಿಯಾಗಿ ಒಮ್ಮೆ ಮಾಡಿ ಸ್ನೇಹಿತರೆ, ಖಂಡಿತವಾಗಿ ಆ ವ್ಯಕ್ತಿ ಎಲ್ಲೇ ಇದ್ದರೂ ನಿಮ್ಮ ಹಿಂದೆ ಓಡಿ ಬರುತ್ತಾನೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ವೀಕ್ಷಕರೇ, ಈ ತಂತ್ರವನ್ನು ನಿಮಗೆ ಮಾಡಲು ಆಗುವುದಿಲ್ಲ ಅಂದರೆ ಅಘೋರಿ ನಾಗಸಾಧು ಪಂಡಿತ್ ಚಿರಂಜೀವಿ ಶರ್ಮಾ ಫೋನಿನ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಕೊಡ್ತಾರೆ ವೀಕ್ಷಕರೇ. ಸರ್ವಸಿದ್ಧಿ ಸಾಧಕರು, ವಶೀಕರಣ ಸ್ಪೆಷಲಿಸ್ಟ್. ಕೆಲವೇ ಗಂಟೆಯಲ್ಲಿ ಅವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಕೊಡ್ತಾರೆ ವೀಕ್ಷಕರೇ. ಒಂದು ಸಾರಿ ಅವರನ್ನು ಸಂಪರ್ಕಿಸಿ.